ಈ ಫಲ ನಿನ್ ಗೂಡಿನ ಬಾಗ್ಲಲ್ಲಿ ಇಪ್ಪತ್ತೊಂದು ಸತಿ ಎಳೆ ತೆಗ್ದು ನಿನ್ ಗೂಡಿನ ಬಾಗ್ಲು ಬಡಿ ಅರುವೈತಿನಪ್ಪ. ನಾನು ಅದನ್ನ ಐದು ವಾರದಲ್ಲಿ ನಾನು ಬಿಡುಗಡೆ ಮಾಡ್ಕೊಡ್ತೀನಿ. ನಾನು ಬಂದು ಎಳ್ ಜೊತೆ ಉಚ್ಚೋ ಅರುವೈತಿನಪ್ಪ. ನೀನ್ ಯಾರು ಏನೇ ಅನ್ಲಿ, ಯಾರು ಏನೇ ಬಿಡ್ಲಿ, ಯಾರು ಏನೇ ಮಟ್ಟ ಹಾಕ್ಲಿ, ನೀನ್ ಚಿಂತೆ ಮಾಡ್ಬೇಡ, ಧೈರ್ಯವಾಗಿರೋ. ಯಾರು ಏನೇ ಮಟ್ಟ ಹಾಕ್ಲಿ. ಅವತ್ತು ನನಗೆ ಯಾವ ರೀತಿ ವಚನ ಕೊಟ್ಟ
ಹ್ಮ್ ಕೊಟ್ಟೆ ಕಣ್, ನಂದೇನಾರ ಇದ್ರೆ ನಿನ್ ನೀನೇ ನೋಡು ನಿನ್ ದೃಷ್ಟಿಯಿಂದ.
ನನಗೆ ಅದು ಬೇಕಾಗಿಲ್ಲ.
ನನ್ ತಪ್ಪಿದ್ರೆ ನಿನ್ನ
ಅವತ್ತು ಮುಂದೆ ಬಂದು ನನ್ನ ಹತ್ರ ವಚನ ಪಡೆದೋನೆ ಯಾರು?
ನಾನೇ ಕೊಡ್ಬೋದು.
ಅದರಿಂದ ಗೆದ್ದು ಬಂದೋನೆ ಯಾರು?
ಗೆದ್ದು ಬಂದೆ ಕಣಪ್ಪ, ಇಲ್ಲ ಅಂತ ಇಲ್ಲ ನಿಜ.
ನಿಜನೋ ಸುಳ್ಳು? ಇವತ್ತಿನ್ನೊಂದು ಕಾಟ ಆಡಿದೆಯಲ್ಲ, ಅದಿನ್ನು ಬರಕಾಗಿದ್ದೆ ಈಚೆ ಕಡೆಗೆ.
ಹ್ಮ್.
ಇವತ್ತು ತರಕ್ಕೆ ದಾರಿ ಇಲ್ದಲೆ ಇವತ್ತು ಗೂಡೊಳಗಡೆ ವಿಚಿತ್ರವಾಗಿ ಕುತ್ಕೊಂಡು ಯಾರಿಗೂ ಕೆಟ್ಟದ್ ಬಯಸ್ಬೇಡಿ, ಯಾರಿಗೂ ದ್ವೇಷ ಮಾಡಬೇಡಿ. ಕರ್ಮನ ತಕ್ಕದ್ ಬಿಟ್ರು ಪರಮಾತ್ಮನ ತಕ್ಕದ್ದು ಯಾವತ್ತೂ ಬಿಡಲ್ಲ. ಎಷ್ಟೋ ಜನಕ್ಕೆ ಒಳ್ಳೇದಾಗಿದೆ, ಎಷ್ಟೋ ಜನಕ್ಕೆ ಮಕ್ಕಳಾಗಿದೆ. ಈ ಕ್ಷೇತ್ರಕ್ಕೆ ನಂಬಿ ಬನ್ನಿ. ಒಂದು ಕವಡೆ ಮುಖಾಂತರವಾಗೂ ನಿಮ್ ಪರಿಹಾರ ಕಂಡ್ಕೋಬಹುದು, ಇಲ್ಲ ಸ್ವಾಮಿ ಮುಖಾಂತರವಾಗೂ ನಿಮ್ ಪರಿಹಾರ ಕಂಡ್ಕೋಬಹುದು. ನಾಗಮಂಗಲ ಟೌನು, ಮಂಡ್ಯ ಜಿಲ್ಲೆ ನಾಗಮಂಗಲ ಟೌನ್ ಅಲ್ಲಿ ಇರುವಂತ ಶನಿಮಾತ್ಮನ ದೇವಸ್ಥಾನ ಮನೆಯಲ್ಲೇ ಐತಿ ಅಂತ ಅನ್ಕೋಬೇಡಿ. ಬನ್ನಿ ಒಂದ್ಸತಿ ಆ ಸ್ವಾಮಿ ಶಾಂತ ರೂಪನ ಒಂದ್ಸತಿ ನೋಡಿ, ಅವ್ರ ದರ್ಶನ ಮಾಡಿ, ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.